ಇದೀಗ ಪ್ರತಿಯೊಂದು ಅಂದ್ರೆ ಮನೆಗಳನ್ನು ಕೂಡ ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ, ಅವುಗಳನ್ನು ಉಡೀಸ್ ಮಾಡುವಂತಹ ಒಂದು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಒಟ್ಟು ಇಲ್ಲಿವರೆಗೂ ಈಗಾಗಲೇ ಹೇಳಿದಂತೆ 9 ಮನೆಗಳನ್ನ ಈಗ ಭಾರತೀಯ ಸೇನೆ ಕಡೆಯಿಂದ ಉಡೀಸ್ ಮಾಡಲಾಗಿದೆ. ಸೊ ಇವತ್ತು ಕೂಡ ಅದು ಮುಂದುವರಿಯುವಂತಹ ಸಾಧ್ಯತೆ ಇದೆಯಾ? ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಜನರನ್ನು ಕೂಡ ಅಂದ್ರೆ ಭಯೋತ್ಪಾದಕರಿಗೆ ಬೆಂಬಲವನ್ನ ನೀಡ್ತಾ ಇದ್ರು ಅನ್ನುವಂಥ ಹಿನ್ನೆಲೆಯಲ್ಲಿ ವಶಕ್ಕೂ ಕೂಡ ಪಡ್ಕೊಳ್ಳಲಾಗಿದೆ. ಸೊ ಆ ಒಂದು ಪ್ರಕ್ರಿಯೆ ಯಾವ ರೀತಿಯಾಗಿ ಸಾಗ್ತಾ ಇದೆ?
ಮಧು, ಹೆಚ್ಚು ಕಡಿಮೆ 1,500 ಮಂದಿಯನ್ನ ತಮ್ಮ ವಶದಲ್ಲಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಕಾರಣ ಇಷ್ಟೇ, ಎಲ್ಲರೂ ಕೂಡ ಶಂಕಿತರಾಗಿ ಸ್ಲೀಪರ್ ಸೆಲ್ಗಳಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಏನಂದ್ರೆ ಇವರ ನೆರವು ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಪೆಹಲ್ಗಾಂವ್ ಸ್ಫೋಟದ ಮಟ್ಟಕ್ಕೂ ಕೂಡ ಬಂದಿರುವಂತದ್ದು. ಕಳೆದ ಸುಮಾರು ಒಂದು 5-6 ವರ್ಷಗಳಿಂದ ಎಲ್ಲವೂ ಕೂಡ ಕಾಮಾಗಿದ್ದಂತಹ ಕಾಶ್ಮೀರದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಅನ್ನೋದಾದ್ರೆ ಇದಕ್ಕೆ ಕಾರಣ ಏನು ಅಂದ್ರೆ ಲೋಕಲ್ ಫಸ್ಟ್ ಅನ್ನುವಂಥದ್ದೇ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಇವ್ರ ನೆರವಿಲ್ಲದೆ ಏನು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಕೈಗೊಂಡಿರುವಂತಹ ಸೇನೆ ಮೊದಲು ನಮ್ಮ ದೇಶದ ಒಳಗೆ ಏನಾಗ್ತಾ ಇದೆ ಅದನ್ನ ಸರಿಪಡಿಸಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಈ ಹಿನ್ನೆಲೆಯಲ್ಲಿ ಹೆಚ್ಚು ಕಡಿಮೆ ಈ ನಿನ್ನೆಯೂ ಕೂಡ ಸುಮಾರು ಕಡೆ ದಾಳಿ ಮಾಡಿರುವಂತದ್ದು. ಈ ತನಕ ಒಂದು 50ರಿಂದ 60 ಕಡೆ ಸೇನೆ ದಾಳಿ ನಡೆಸಿದೆ. ಆ ಸುಮಾರು 1,500 ಮಂದಿಯನ್ನ ವಶದಲ್ಲಿ ಇಟ್ಕೊಂಡು ವಿಚಾರಣೆ ಮಾಡ್ತಾ ಇದೆ. ಏನು ಎತ್ತ ಹೇಗೆ ಬಂತು, ಇವ್ರು ಯಾರು ಅನ್ನುವಂಥದ್ರ ವಿಚಾರಣೆ ನಡೀತಾ ಇರುವಂತದ್ದು. ಮತ್ತೆ ನಿಗಾ ಇಟ್ಕೊಂಡಿರುವಂತದ್ದು, ಅವರ ಎಲ್ಲ ಆಕ್ಟಿವಿಟೀಸ್ ಗಳ ಮೇಲೆ ನಿಗಾ ಇರುತ್ತೆ. ಯಾಕಂದ್ರೆ ಮುಂದೆಯೂ ಕೂಡ ಅದು ಭವಿಷ್ಯಕ್ಕೂ ಕೂಡ ಬೇಕಾಗುತ್ತೆ. ಇವ್ರು ಏನಾದ್ರೂ ಇನ್ ಕೇಸ್ ಇವತ್ತು ತಪ್ಪಿಸ್ಕೊಂಡ್ರು ಯಾವ್ದಾದ್ರು ಇದರಲ್ಲಿ ಮುಂದೆಯೂ ಕೂಡ ಇವ್ರ ಕಾರ್ಯ ಬೆಂಬಲ ಸಿಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಆ ಕಾರಣಕ್ಕೋಸ್ಕರ ದಾಳಿ ನಡೆಸಿದೆ. ಮತ್ತೆ ಎಲ್ಲಾ ಕಡೆಗಳು ಶೋಧ ಕಾರ್ಯ ಮುಂದುವರೆದಿದೆ. ಅದರ ಜೊತೆ ಜೊತೆಗೆ ನೀವು ಕೇಳಿದ್ರಿ ಬಾರ್ಡರ್ ಅಲ್ಲಿ ಹೇಗಿದೆ ಅನ್ನುವಂಥದ್ದು. ಈಗ ಸಮರಾಭ್ಯಾಸವು ಒಂದು ಕಡೆ ನಡೀತಾ ಇದ್ರೆ ಬಾರ್ಡರ್ ಅಲ್ಲೂ ಕೂಡ ಬಹಳ ಟೈಟ್ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ. ನೀವು ರಾಜಸ್ಥಾನ್ ಜೈಸಲ್ಮಾರ್ ಪ್ರದೇಶವನ್ನ ನೋಡ್ಬೋದು. ಅಲ್ಲಿ ಬಾರ್ಡರ್ ನಮ್ಗೆ ಪಾಕಿಸ್ತಾನಕ್ಕೂ ಭಾರತಕ್ಕೂ ಶೇರ್ ಆಗುತ್ತೆ. ಅಲ್ಲಿ ಆ ಪ್ರದೇಶದಲ್ಲಿ ತುಂಬಾ ಟೈಟ್ ಆಗಿರುವಂತದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಮತ್ತೆ ಪ್ರತಿ ಹಂತದಲ್ಲೂ ತಪಾಸಣೆಗಳು ನಡೀತಾ ಇದ್ದಾವೆ. ಅದರ ಜೊತೆ ಜೊತೆಯಲ್ಲಿ ಅಲ್ಲಿ ಗ್ರಾಮದ ಕೆಲವು ಗ್ರಾಮಸ್ಥರನ್ನೂ ಕೂಡ ಬೇರೆ ಕಡೆಗೆ ಸ್ಥಳಾಂತರಿಸುವಂತ ಕೆಲಸ ಸೇನೆ ಮಾಡಿರುವಂತದ್ದು. ಅಲ್ಲಿ ಕೂಡ ಗ್ರಾಮಸ್ಥರಲ್ಲಿ ಒಂದು ರೀತಿಯ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಕೂಡ BSF ವತಿಯಿಂದ ಆಗ್ತಾ ಇದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮಧು.
ಮಂಜು, ಇದೀಗ ಬಂಡೀಪುರ, ಪುಲ್ವಾಮಾ, ಶೋಪಿಯಾನಲ್ಲಿ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿರೋದು ಭಾರತೀಯ ಸೇನೆ. ಅಂದ್ರೆ ಅಲ್ಲಿ ಇನ್ನೂ ಕೂಡ ಉಗ್ರರಿಗೆ ನೆರವನ್ನ ನೀಡ್ತಾ ಇದ್ದಂಥವರು, ಅವರ ಮನೆಗಳು ಅಥವಾ ಅವರಾಗಿರಬಹುದು, ಇನ್ನೂ ಕೂಡ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರಾ? ಕಾರ್ಯಾಚರಣೆ ಇನ್ನು ಎಷ್ಟು ದಿನಗಳ ಕಾಲ ಮುಂದುವರಿಬಹುದು? ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಅಥವಾ ನಿರಂತರವಾಗಿ ಕಾರ್ಯಾಚರಣೆಯನ್ನ ಸಂಪೂರ್ಣವಾಗಿ ಉಗ್ರರನ್ನ ಮಟ್ಟ ಹಾಕುವವರೆಗೂ ಕೂಡ ಈ ಕಾರ್ಯಾಚರಣೆ ಮುಂದುವರಿತಾನೆ ಹೋಗುತ್ತಾ ಹೇಗೆ?
ಹೌದು ಮಧು. ಯಾಕೆಂದ್ರೆ ಇದು ಕೇವಲ ಒಂದು ದಿನ, 2 ದಿನ, 3 ದಿನ ಕಾರ್ಯಾಚರಣೆ ಮಾಡಿದ್ರೆ ಆಗೋದಿಲ್ಲ. ಅಪ್ ಟು ಎಂಡ್ ವರ್ಗೂ ಕೂಡ ಹೋಗ್ಬೇಕಾಗುತ್ತೆ. ನಮ್ಮ ಗಡಿ ಭಾಗದವರೆಗೂ ಎಲ್ಲ ಶೋಧ ಆಗಬೇಕಾಗುತ್ತೆ ಅನ್ನುವಂತ ತೀರ್ಮಾನಕ್ಕೆ ಈ ಸರಿ ಸೇನೆ ಬಂದಿರುವಂತದ್ದು. ಹಾಗಾಗಿ ಮೊದಲನೇದಾಗಿ ಆಯಾ ಭಾಗಗಳಲ್ಲಿ ಯಾವ ಕಾಡಿನ ಒಳಗಡೆ ಬಂದಿರುವಂತವ್ರು ಕೆಲವೊಂದು ನೆಲೆಗಳಿದೆ ಅನ್ನುವಂತ ಮಾಹಿತಿ ಇದೆ, ಅಲ್ಲೂ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕಳೆದ 2 ದಿನದ ಕಾರ್ಯಾಚರಣೆಯಲ್ಲೂ ಅಷ್ಟೇ, ಮೊನ್ನೆ ಒಂದು ಕಡೆ ಕಾರ್ಯಾಚರಣೆ ನಡಿಬೇಕಾದಂತ ಸಂದರ್ಭದಲ್ಲಿ ಸಾಕಷ್ಟು ಶಸ್ತ್ರಾಸ್ತ್ರಗಳು ಕೂಡ ಸಿಕ್ಕಿದ್ವು. ಅದನ್ನೆಲ್ಲವನ್ನು ಕೂಡ ಮೀಡಿಯಾ ಮುಂದೆ ಇಟ್ಟಿದ್ದು ಕೂಡ ನಾವು ನೋಡಿದ್ವಿ. ಅಷ್ಟು ಮಟ್ಟಿಗೆ ಆಕ್ಟಿವ್ ಆಗಿದ್ದಾರೆ. ಇಷ್ಟೊಂದು ದೊಡ್ಡ ಸೇನೆ ಇದ್ರೂನು ನುಸುಳಿಕೊಂಡು ಬರುವಂತವ್ರು, ಜೊತೆಗೆ ಆಮಿನೇಷನ್ಸ್ ಅಂದ್ರೆ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಒಳಗಡೆ ಬರ್ತಾ ಇದ್ದಾರೆ ಅಂದ್ರೆ ಇದರ ಅರ್ಥ ಬೇರೆನೇ ಇದೆ ಅನ್ನುವಂಥದ್ದು ತೀರ್ಮಾನಕ್ಕೆ ಸೇನೆ ಬಂದಿರುವಂತದ್ದು. ಹಾಗಾಗಿ ಈ ಕಾರ್ಯಾಚರಣೆ ಎಷ್ಟು ದಿನ ನಡೆಯುತ್ತೆ ಅನ್ನೋದಕ್ಕಿಂತ ಎಷ್ಟು ಕಡೆಗಳಲ್ಲಿ ನಡೆಯುತ್ತೆ ಮತ್ತೆ ಎಷ್ಟು ಜನರನ್ನ ಈ ಒಂದು ಕಾರ್ಯಾಚರಣೆಗೆ ಬಳಕೆಯಾಗಿದ್ದಾರೆ ಅಥವಾ ದುಷ್ಕೃತ್ಯಕ್ಕೆ ಬಳಕೆ ಆಗಿದ್ದಾರೆ ಅನ್ನುವಂಥದ್ದು ಪತ್ತೆ ಹಚ್ಚುವಂಥದ್ದು ಪ್ರಮುಖವಾಗಿ ಇರುವಂತ ಕೆಲಸ ಸೇನೆಗೆ. ಆ ಹಿನ್ನೆಲೆಯಲ್ಲಿ ಪೂರ್ತಿಯಾಗಿ ಆ ಭಾಗಗಳಲ್ಲಿ ಶಫಿಯಾ ಇರ್ಬೋದು, ಈ ಪುಲ್ವಾಮಾ ಏರಿಯಾ ಇರ್ಬೋದು, ಅಲ್ಲೆಲ್ಲ ಕಡೆ ಅನಂತನಾಗ್ ಜಿಲ್ಲೆ ಇರ್ಬೋದು, ಇಲ್ಲೆಲ್ಲ ಕಡೆನೂ ಕೂಡ ದಾಳಿಗಳನ್ನ ಮುಂದುವರಿಸ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಿ ಹುಡುಕುವಂತ ಸರ್ಚ್ ಆಪರೇಷನ್ಸ್ ಜಾಸ್ತಿ ಆಗ್ತಾ ಇರುವಂತದ್ದು. ಯಾಕಂದ್ರೆ ಎಲ್ಲೆಲ್ಲಿ ಏನಿದಾವೆ ಅನ್ನುವಂಥದ್ದೇ ಇನ್ನೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸರ್ಚ್ ಆಪರೇಷನ್ ಅಂತಾನೆ ಸೇನೆ ಹೇಳ್ತಾ ಇರುವಂತದ್ದು. ಇಂಥದ್ದೊಂದು ಸರ್ಚ್ ಆಪರೇಷನ್ ಈ ತನಕ ಆಗಿರ್ಲಿಲ್ಲ. ಕೇವಲ ಸಂದರ್ಭೋಚಿತವಾಗಿ ಒಂದಷ್ಟು 2-3 ಕಡೆ ಶೋಧ ಮಾಡಿ ಆ ಕಾಲಕ್ಕೆ ಅಥವಾ ಆ ಕಾಲಘಟ್ಟಕ್ಕೆ ಏನ್ ಮುಗೀತು ಅದನ್ನು ಸುಮ್ನೆ ಆಗ್ತಾ ಇದ್ರು. ಈ ಸರಿ ಹಾಗೆ ತೆಗೆದುಕೊಂಡಿಲ್ಲ, ಪೂರ್ತಿಯಾಗಿ ಸರ್ಚ್ ಆಪರೇಷನ್ ಇಳಿದಿದೆ ಸೇನೆ ಅನ್ನುವಂತ ಮಾಹಿತಿಗಳು ಸೇನೆ ಕಡೆಯಿಂದ ಲಭ್ಯ ಆಗ್ತಾ ಇದಾವೆ. ಮಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.